ಬರ್ತೈತಿ. ಜೈ ಮಂಗಲಂ. ಇದು ನಗುವಂತದ್ದಲ್ಲ. ಎಷ್ಟು ಜನ ಅದೀರಿ ಅಷ್ಟು ಇದನ್ನ ಜೈಕಾರ ಹಾಕ್ರಿ. ಇದು ಆರ್ಕೆಸ್ಟ್ರಾ ಅಲ್ಲ, ನಿಮಗೆ ರಂಜನೆ ಮಾಡ್ಲಿಕ್ಕೆ ಜೈಕಾರ ಹಾಕ್ಬೇಕು. ಇದು ಪುಣ್ಯ ಸ್ಮರಣೆ ಇದೆ. ಜೈ ಮಂಗಲಂ, ಜೈ ನಮ ಪಾರ್ವತಿ. ಕಷ್ಟ ಇದೆ. ದಯವಿಟ್ಟು ಮಾತಾಡಬೇಡ್ರಿ. ನಾ ಒಂದಿಷ್ಟು ನಿಮ್ಗೆ ಶಿವಾಯ ನಮಃ ಅನಿಸ್ತೇನೆ ಅನ್ರಿ. ಶಿವಾಯ ನಮಃ ಓಂ. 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 ಬಸವಣ್ಣನೇ ತಾಯಿ, ಬಸವಣ್ಣನೇ ತಂದೆ, ಬಸವಣ್ಣನೇ ಪರಮ ಬಂಧುವೆನಗೆ, ವಸುಧೀಶ ಕಪಿಲ ಸಿದ್ಧ ಚನ್ನ ಮಲ್ಲಿಕಾರ್ಜುನ, ನಿಮ್ಮ ಹೆಸರಿಟ್ಟ ಗುರುವೇ ಬಸವಣ್ಣನಯ್ಯ. ವೇದವಾಕ್ಯವನ್ನೆಲ್ಲ ಮೋದದಿಂ ಕನ್ನಡದಿ ಬೋಧಿಸುತ್ತ ಜನರ ಭೇದಮತಿ ಕೆಡಿಸಿರುವ ಸಾಧು ಶ್ರೀ ನಿಜಗುಣ ಶಿವಯೋಗಿಗಳಿಗೆ ನಿತ್ಯ ನಮಿಸುವೇನು. ಜಗದಾದಿವಂದ್ಯ ಜಗದ್ಗುರು ಸಕಲ ಮತಗಳ ಉದ್ಧಾರಕ, ಜಗದ್ವಂದ್ಯ, ಸಾಕ್ಷಾತ್ ಶಿವಾವತಾರಿ ಜಗದ್ಗುರು ಶ್ರೀ ಸಿದ್ಧಾರೂಢರನ್ನ ಸ್ಮರಣೆಯನ್ನು ಮಾಡಿಕೊಂಡು ಅವರ ಪವಿತ್ರ ಚರಣಗಳಿಗೆ ಅನಂತ ಕೋಟಿ ಶರಣಾರ್ಥಿಗಳನ್ನ ಸಲ್ಲಿಸುತ್ತಾ, ವಿಶ್ವಮಾನ್ಯ ಪುರುಷ ಬಸವ ಮಹಾಪುರುಷರನ್ನ ಸ್ಮರಣೆಯನ್ನು ಮಾಡಿಕೊಂಡು ಅವರ ಶ್ರೀಚರಣಗಳಿಗೂ ನತಮಸ್ತಕನಾಗಿ, ಎನ್ನ ಆರಾಧ್ಯ ಸದ್ಗುರು ಜಗದ್ಗುರು ವಿಶ್ವಕುಟುಂಬಿ ಸಾಧು ಚಕ್ರವರ್ತಿ ಜಗದ್ಗುರು ಡಾಕ್ಟರ್ ಶ್ರೀ ಶಿವಾನಂದ ಭಾರತಿ ಅಪ್ಪಾಜಿಯವರ ಶ್ರೀಚರಣಗಳಿಗೂ ಹಣಿಮಣಿದು, ತ್ರಿವಿಧ ದಾಸೋಹಿಗಳು, ಅವತಾರಿಕ ಮಹಾಪುರುಷ, ನಾಡಿನ ಹಿತಚಿಂತಕ, ಸಂಕಲ್ಪ ಮಾತ್ರೇನ ಸಕಲ ಸಿದ್ಧಿಗಳನ್ನು ದಯಪಾಲಿಸುವಂತಹ ಸದ್ಗುರುದಾತ ಸದ್ಗುರು ಮಾತಾ ಅಪ್ಪ ಅನ್ನದಾನೇಶ್ವರನ ಸ್ಮರಣೆಯನ್ನು ಮಾಡಿಕೊಂಡು ಅವರ ಶ್ರೀಚರಣಕ್ಕೆ ಹಣಿಮಣಿದು, ಈ ಸ್ಥಾನದ ಅಧಿಷ್ಠಾನ ಮೂರ್ತಿ ಸರ್ವಮಂಗಲೆ ಶಾಂಭವಿ ದುರ್ಗಾಮಾತೆಯ ಶ್ರೀಚರಣಗಳಿಗೆ ದಂಡವತ್ ಪ್ರಣಾಮಗಳನ್ನ ಸಲ್ಲಿಸುತ್ತಾ, ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ ಅಂತೇಳಿ. ಅಶೋಕ, ನೀವು ಮಾತಾಡಕತ್ತೀರಿ ಅಂದ್ರೆ ನಾ 2 ನಿಮಿಷದಲ್ಲಿ ಬಿಟ್ಟು ಬಿಡ್ತೀನಿ.
ಮುಂದುವರ್ಸ್ರಿ ಗುರುಗಳು.
ಯಾರು ಶರಣರದಾರೋ, ಶರಣತ್ವವನ್ನು ಮುಂದುವರಿಸಿಕೊಂಡು ಬರುತ್ತಿರತಕ್ಕಂಥವರ ಹೃದಯದಲ್ಲಿ ಪರಮಾತ್ಮನ ವಾಸ ಇರ್ತದೆ ಅಂತೆ. ಆತನ ಪಾದ ಎಲ್ಲಿರ್ತಾವಂದ್ರೆ ಅವರ ಹೃದಯದಲ್ಲಿರ್ತದೆ, ಎಲ್ಲರ ಹೃದಯದಲ್ಲಿ ಇರುವುದಿಲ್ಲ. ಅದಕ್ಕೆ ಬರೀತಾರೆ, ಶರಣ ಜನರ ಸದು ಹೃದಯ ನಳಿನದೊಳು ಪರಿಶೋಭಿಸುತ್ತಿಹುದು ನಿನ್ನ ಪಾದ ಅಂತೇಳಿ. ಹಾಗಾಗಿ ತಮ್ಮೆಲ್ಲರ ಹೃದಯದಲ್ಲಿ ಪ್ರಕಾಶಮಾನವಾಗಿರ್ತಕ್ಕಂಥ ಆ ಪರಮಾತ್ಮನ ಚರಣಗಳಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಶರಣಾರ್ಥಿಗಳನ್ನ ಹೇಳ್ತಾ, ಈ ವೇದಿಕೆ ಏನಿದೆಯಲ್ಲ, ಇದು ಸತ್ಸಂಗದ ವೇದಿಕೆ.
ನೀರಿನಿಂದ ನಮ್ಮ ಶರೀರವನ್ನು ತೊಳ್ಕೊಳ್ತೀವಿ, ನೀರಿನಿಂದ ನಮ್ಮ ಶರೀರವನ್ನ ಸ್ವಚ್ಛಗೊಳಿಸಿಕೊಳ್ಳುತ್ತೇವೆ. ಹಾಗಾದ್ರೆ ನಮ್ಮ ಮನಸ್ಸು ಸ್ವಚ್ಛ ಆಗಬೇಕಾಗಿತ್ತು ಅಂದ್ರೆ ನಾವು ಸತ್ಸಂಗ ಮಾಡಬೇಕು, ಧ್ಯಾನ ಮಾಡಬೇಕು, ನಾಮಸ್ಮರಣೆಯನ್ನ ಮಾಡಬೇಕು. ಮಾಡಿದ್ರೆ ನಮ್ಮ ಮನಸ್ಸಿನ ಮಲಿನತೆ, ನಮ್ಮ ಮನಸ್ಸಿನ ಕೊಳೆ ತೊಳೆದು ಹೋಗ್ತದೆ, ತೊಳೆದು ಹೋಗ್ತದೆ. ಕಷ್ಟ ಇದೆ. ಸತ್ಸಂಗ ಮಾಡೋದ್ರ ಮೂಲಕ ನಾವು ಸಂಸ್ಕಾರವಂತರಾಗ್ತೀವಿ, ನಾವು ಸಂಸ್ಕಾರವಂತರಾಗ್ತೀವಿ. ನಾವು ಸಂಸ್ಕಾರಹೀನರಾದೀವಂತಂದ್ರೆ ನಮ್ಮ ಬದುಕಿನಲ್ಲಿ ಸುಖ ಇರೋದಿಲ್ಲ, ನಮ್ಮ ಬದುಕಿನಲ್ಲಿ ಶಾಂತಿ ಇರೋದಿಲ್ಲ, ನೆಮ್ಮದಿ ಇರೋದಿಲ್ಲ. ಸಂಸ್ಕಾರ ಬಹಳಷ್ಟು ಮುಖ್ಯ. ಇದು ಪ್ರತಿಯೊಬ್ಬರಿಗೂ ಅವಶ್ಯಕತೆ ಇದೆ ಸಂಸ್ಕಾರ. ನಾವು ಸಂಸ್ಕಾರವಂತರ ಆಗಬೇಕಾಗಿತ್ತು ಅಂದ್ರೆ ಸತ್ಸಂಗದಲ್ಲಿ ಇರಬೇಕು, ಸತ್ಸಂಗದಲ್ಲಿ ಇರಬೇಕು. ನಾವ್ ಯಾರಾದ್ರೂ ನಮ್ಮ ಮನೆಗೆ ಬಂದ್ರಂದ್ರ ಬರ್ರಿ ಅನ್ಬೇಕು, ಕೂಡ್ರಿ ಅನ್ಬೇಕು. ಬರ್ರಿ ಅಂದ್ರ ನಮ್ಮ ಬಾಯಿ ಹೋಗಂಗಿಲ್ಲ, ಕುಂಡ್ರಂದ್ರ ನೆಲ ಏನು ಕುಸಿದು ಹೋಗಂಗಿಲ್ಲ. ಅಪ್ಪ ಬಸವಣ್ಣವ್ರಿಗೆ ಈ ವಚನದಲ್ಲಿ ಹೇಳ್ಕೊಂಡ್ ಬರ್ತಾರೆ, ನಾವು ಸಂಸ್ಕಾರವಂತರಾಗಬೇಕು. ನಾವು ಶರಣ ಜೀವನವನ್ನ ನಡೆಸಬೇಕಾಗಿತ್ತು ಅಂದ್ರೆ ಕೆಲವು ಸೂತ್ರಗಳನ್ನ ಹೇಳ್ಕೊಂಡು ಬರ್ತಾರೆ ಬಸವಣ್ಣವರು. ಕಳಬೇಡ ಸೂತ್ರ, ಕೊಲಬೇಡ, ಹುಷಿಯ ನುಡಿಯಲು ಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ. ಇಡೀ ಏನು ನಾವು ಬಹಳಷ್ಟು ಪುರಾಣಗಳನ್ನ ಶಾಸ್ತ್ರಗಳನ್ನ ಹೇಳ್ಕೊಂಡ್ ಬರ್ತೀವಲ್ಲ, ಇದು ಯಾವುದು ಬೇಡ, ಕೇವಲ ಈ ಸೂತ್ರಗಳನ್ನ ನಾವು ಅನುಷ್ಠಾನಕ್ಕೆ ತಂದರೆ ಅದು ನಮ್ಮ ಬದುಕು ಸುಂದರ ಆಗ್ತದೆ ಮತ್ತು ಸಾರ್ಥಕ ಆಗ್ತದೆ. ಇಲ್ಲ ಅಂತಂದ್ರೆ ಹೇಳಿ ಕೇಳೋರೆಲ್ಲ ಹಾಳಾಗಿ ಹೋದ್ರಂತಾರೆ, ಹೇಳವ್ರ ಹೇಳ್ಯಾರ, ಕೇಳವ್ರ ಕೇಳ್ಯಾರ, ಅದಕ್ಕೆ ಆಚರಣೆ ಇಲ್ಲ, ಆಚರಣೆಯಲ್ಲಿ ಇಲ್ಲ. ನಮ್ಮ ಬದುಕಿನಲ್ಲಿ ನಾವು ಆಚರಣೆಗೆ ಆದ್ಯತೆಯನ್ನ ಕೊಡಬೇಕಾಗಿದೆ. ಅರ್ಥವಿಲ್ಲದ ಆಚಾರಗಳು ಸುಮ್ಮನೆ ನಮ್ಮ ಬದುಕಿನಲ್ಲಿ ನಾವು ಏನು ಹೇಳ್ತೀವೋ ಅದರಂಗಿರ್ಲಿಕ್ಕೆ ಪ್ರಯತ್ನಗಳನ್ನು ನಾವು ಮಾಡಬೇಕು. ಅದು ಶರಣ ಜೀವನ ಅಂತ.
ಸತ್ಸಂಗತ್ವೇ ನಿಸ್ಸಂಗತ್ವ, ನಿಸ್ಸಂಗತ್ವೇ ನಿರ್ಮೋಹತ್ವ, ನಿರ್ಮೋಹತ್ವೇ ನಿರ್ಮಲ ತತ್ವ, ನಿರ್ಮಲ ತತ್ವವೇ ಜೀವನ್ಮುಕ್ತಿ ಅಂತೇಳಿ. ಜೀವನ್ಮುಕ್ತಿ ಅಂತಂದ್ರೆ ಸತ್ತ ಬಳಿಕ ಪಡೆಯುವಂತಹದ್ದಲ್ಲ, ಬದುಕಿರುವಾಗಲೇ ನಾವು ಜೀವನ್ಮುಕ್ತರಾಗಬೇಕಾಗಿದೆ. ಆನಂದದ ಪರಾಕಾಷ್ಠೆಯನ್ನು ನಾವು ತಲುಪಬೇಕಾಗಿದೆ, ತಲುಪಬೇಕಾಗಿದೆ. ಇವತ್ತು ಶರಣ ಶ್ರೀ ಗುರಪ್ಪ ಮೇತ್ರಿಯವರದು ಪುಣ್ಯಸ್ಮರಣೆ, ಪುಣ್ಯಸ್ಮರಣೆ. ಅವರು ಬದುಕಿರುವಾಗ ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳು ಏನದಾವಲ್ಲ, ಅವುಗಳನ್ನ ಸ್ಮರಣೆಯನ್ನು ಮಾಡೋದು, ಅದಕ್ಕೆ ಪುಣ್ಯ ಸ್ಮರಣೆ ಅಂತ ಹೇಳ್ತೀವಿ. ಪುಣ್ಯ ಸ್ಮರಣೆ. ಇವತ್ತು ನಾವು ಮಾಡೋದೇನಂತಂದ್ರೆ ಅವರ ನೆನಪುಗಳು, ಅವರು ಹೇಗೆ ಬದುಕಿದ್ರು ಅಂತೇಳಿ, ಅದಕ್ಕೆ ಪುಣ್ಯಸ್ಮರಣೆ ಅಂತೇಳಿ. ಶ್ರೀಮಂತರಾದವರು ಎಲ್ಲರ ಪುಣ್ಯಸ್ಮರಣೆ ನಡೆಯುವುದಿಲ್ಲ, ಆರಾಧನೆಗಳು ನಡೆಯೋದಿಲ್ಲ. ಪುಣ್ಯತಿಥಿ ಅಂತ ಹೇಳ್ತಿರು. ತಿಥಿ, ಅವರ ದೇಹ ಬಿಟ್ಟಿರ್ತಕ್ಕಂಥ ತಿಥಿ, ಆ ತಿಥಿಯಲ್ಲಿ ಅವರು ಮಾಡಿರ್ತಕ್ಕಂಥ ಪುಣ್ಯ ಕಾರ್ಯಗಳನ್ನು ಸ್ಮರಣೆ ಮಾಡೋದೇ ಪುಣ್ಯ ತಿಥಿ ಅಂತ ಹೇಳ್ತೀವಿ. ರೊಕ್ಕ ಐತಿ ಅಂದ್ರೆ ಎಲ್ಲರದು ಪುಣ್ಯ ಸ್ಮರಣೆ ಆಗೋದಿಲ್ಲ. ಇಲ್ಲಿ ಶಿವಶರಣರಾಗಿರ್ತಕ್ಕಂಥ ಗುರಪ್ಪ ಮೇತ್ರಿಯವರು ಅವರು ಮಾಡಿರ್ತಕ್ಕಂಥ ಒಂದು ಪುಣ್ಯದ ಶೇಷ, ಆ ಪುಣ್ಯದ ಶೇಷ ಇವತ್ತು ಇಲ್ಲಿ ಸ್ಮರಣೆಯನ್ನ ಮಾಡಲಿಕ್ಕೆ ಅವಕಾಶ ಕೊಟ್ಟಿದೆ, ಅವಕಾಶ ಕೊಟ್ಟಿದೆ. ನಾ ಬಹಳ ಸಲ ಹೇಳ್ತೀನಿ, ಈ ಜಗತ್ತಿಗೆ ನಾವು ಹುಟ್ಟಿ ಬಂದೀವಂತಂದ್ರೆ ಬಿಟ್ಟು ಹೋಗುವ ಈ ಪ್ರಪಂಚಕ್ಕೆ ಕೊಟ್ಟು ಹೋಗಬೇಕಾದದ್ದು ಬಹಳಷ್ಟಿದೆ. ಏನು? ಬಿಟ್ಟು ಹೋಗುವ ಈ ಪ್ರಪಂಚ, ನಾವೊಂದಿನ ಈ ಪ್ರಪಂಚವನ್ನು ಬಿಡ್ತೀವಿ. ನಮ್ಮ ಹೆಂಡತಿ, ಮಕ್ಕಳು, ಬಂಧು ಬಳಗ ಇವರೆಲ್ಲರನ್ನ ನಾವು ತೊರೆದು ಹೋಗ್ತೀವಿ. ಆದ್ರೆ ನೀ ಹೋಗುವ ಮುನ್ನ ಸಮಾಜಕ್ಕೆ ನೀನು ಏನು ಕೊಟ್ಟೆ? ನೀನು ಕೊಟ್ಟೆ? ಪುಣ್ಯ ಬರಬೇಕಾಗಿತ್ತು ಅಂದ್ರೆ ನೀ ಏನಾದರೂ ಮಾಡು. ಏನಾದರೂ ಅಂದ್ರೆ ಒಳ್ಳೆಯದನ್ನೇ ಮಾಡು, ಒಳ್ಳೆಯದನ್ನೇ ಮಾಡು. ಒಬ್ಬರ ಶ್ರೀಮಂತ ಮನುಷ್ಯ ಹಾದು ಹೋಗುವಾಗ ಒಬ್ಬ ತಾಯಿ ತನ್ನ ಎರಡು ಮಕ್ಕಳಿಗೆ ಸ್ನಾನ ಮಾಡಿಸಿ ಬಟ್ಟೆ ಹಾಕ್ತಿದ್ದಳು. ಆ ಮಕ್ಕಳ ಬಟ್ಟೆಗಳೆಲ್ಲ ಹರಿದಿದ್ದು ಅಂತ, ಎಲ್ಲ ಹರಿದಿದ್ದು. ಆಕೆಯ ಸೀರೆಗಳು ಸಹಿತ ಆ ಸೀರೆ ತುಂಬಾ ಎಲ್ಲ ಗಂಟೆ ಬಿದ್ದಿತ್ತು. ಗಂಟೆ ಎಲ್ಲ ಕಡೆ ಗಂಟ, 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 ಎಲ್ಲ ಕಡೆ ಗಂಟ. ಮಕ್ಕಳು, ಅಮ್ಮ ಈ ಚಡ್ಡಿ ಹರಿದಿದೆ, ಅಮ್ಮ ಈ ಅಂಗಿ ಹರಿದಿದೆ ಅಂತ ಚೀರಾಡ್ತಿದ್ದು ಮಕ್ಕಳು.
ಅದನ್ನೇ ಒಂದಿಷ್ಟು ಹೊಲಿದು ಹಾಕ್ತಿದ್ದಳು. ಅದನ್ನ ಆ ಮಹಾಶಯ ನೋಡಿದ. ನೋಡಿ ಸೀದಾ ಎಲ್ಲಿಗೆ ಹೋದ ಅಂದ್ರೆ ಬಟ್ಟೆ ಅಂಗಡಿಗೆ ಹೋದ. ಆಕಿಗೊಂದ್ ಎರಡು ಸೀರೆ, ಕುಬುಸೋ ಜಂಪರ ತಗೊಂಡ. ಆ ಮಕ್ಕಳಿಗೆ ಒಂದ್ ಎರಡು ಜೋಡು ಬಟ್ಟೆಗಳನ್ನ ತಗೊಂಡ. ತಗೊಂಡು ಬಂದು ತಂಗಿ ಅಂತ ಕರೆದ, ತಂಗಿ ಅಂತ ಕರೆದ. ಯಾಕಪ್ಪ ಅಂತಂದು, ಇಲ್ಲವ, ನಿನ್ನ ಮೈ ಮೇಲೆ ಬಟ್ಟೆಗಳು ಸರಿ ಇಲ್ಲ, ಈ ಬಟ್ಟೆ ತಗೋ, ಈ ಬಟ್ಟೆಯನ್ನು ಮಕ್ಕಳಿಗೆ ಹಾಕು ಅಂತ ಹೇಳಿದ. ಆಕಿಗೆ ಕಣ್ಣು ತುಂಬಾ ನೀರ ಬಂದು, ಯಾಕ ಬಡತನ ಅನ್ನೋದು ಅದನ್ನ ಬರಬಾರದು, ಬಡತನ ಬಡತನ ಬರಬಾರದು. ಬಡತನದಲ್ಲಿ ಬದುಕಿರ್ತಕ್ಕಂಥವರ ಜೀವನ ಎಷ್ಟು ವ್ಯಥೆಯಿಂದ ಕೂಡಿರ್ತಕ್ಕದೆ ಅನ್ನುವಂಥದ್ದನ್ನು ಅವರ ಅದನ್ನ ಉಂಡವರಿಗೆ ಗೊತ್ತು, ಉಂಡವರಿಗೆ ಗೊತ್ತು. ಕಣ್ಣು ತುಂಬಾ ನೀರು ಬರ್ತದೆ ಆ ಹೆಣ್ಮಗಳಿಗೆ. ಯಪ್ಪ, ಯಾವ ಜನ್ಮದ ಪುಣ್ಯ ಏನೋ, ನನಗೆ ತಂದೆ ಆಗಿದ್ಯೋ ಅಣ್ಣನಾಗಿದ್ಯೋ ಗೊತ್ತಿಲ್ಲ, ಇಷ್ಟು ನನಗೆ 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 ಮಾನ ಮುಸುಗಳಿಗೆ ಇಷ್ಟು ಬಟ್ಟೆಯನ್ನ ತಂದು ಕೊಟ್ಟಿಲ್ಲ ಅಂತೇಳಿ ಅಂದು ಹರ್ಷದಿಂದ ಆ ಬಟ್ಟೆಗಳನ್ನ ತಗೊಂಡ್ಲು. ಆ ಹೆಣ್ಮಗಳು ಅವನು ತೊಟ್ಕೊಂಡು ಕೆಲಸಕ್ಕೆ ಹೋದ ಕೂಡಲೇ ಅಲ್ಲಿ ಅಂದ್ರಂತ, ಏನು ಇವತ್ತು ಹೊಸ ಬಟ್ಟೆ ಹಾಕೊಂಡ್ ಬಂದಿ, ಹೆಂಗ್ ಏನ್ ಮಾಡಿದಿ ಅಂದಾಗ, ಇಂಥವ್ರ ಅಣ್ಣವರು ನನಗೆ ಕೊಟ್ರು, ಅವರಿಗೆ ಪುಣ್ಯ ಬರಲಿ, ಆ ಪುಣ್ಯಾತ್ಮ ನನ್ನಂತ ಅಸಹಾಯಕರಿಗೆ, ನನ್ನಂತ ದೀನದಲಿತರಿಗೆ ಆ ಪುಣ್ಯಾತ್ಮ ಸಹಾಯ ಮಾಡ್ಲಿ ಅಂತೇಳಿ ಆಕೆ ಹರಿಸ್ತಿದ್ಳು ಅಂತ ಹರಿಸ್ತಿದ್ಲು. ಅವನಿಗೆ ದಾನ ಧರ್ಮ ಪರೋಪಕಾರಗಳನ್ನ ಮಾಡುವುದರ ಮೂಲಕ ನಾವು ಪುಣ್ಯವನ್ನ ಸಂಪಾದನೆ ಮಾಡಿಕೊಳ್ಳಲಿಕ್ಕೆ ಸಾಧ್ಯ ಇದೆ ಅನ್ನೋದು ಅವನಿಗೆ ಗಮನಕ್ಕೆ ಬಂದಿತ್ತು. ಮಣಿಗೆ ಹೋದ. ಮಣಿಗೆ ಹೋಗಿ ಹೆಂಡತಿಗೆ ಒಂದು 10,000 ರೂಪಾಯಿ ಬೆಲೆಯುಳ್ಳಂತಹ ಸೀರೆಯನ್ನ ಹೆಂಡತಿಗೆ ಕೊಟ್ಟ. ಮಕ್ಕಳಿಗೆ 1,000 2,000 ರೂಪಾಯಿ ಜೀನ್ಸ್ ಪ್ಯಾಂಟ್ ಅನ್ನ ಮಗಿಗೆ ಕೊಟ್ಟ. ಕೇಳಿದ, ನಾನು ಯಾರ್ಯಾರಿಗೋ ಬಟ್ಟೆ ದಾನಗಳನ್ನ ಮಾಡ್ತೀನಲ್ಲ, ಅನ್ನದಾನಗಳನ್ನ ಮಾಡ್ತೀನಲ್ಲ, ಇದಕ್ಕೆಲ್ಲ ಪುಣ್ಯ ಬರ್ತದೆ ಅಂತ ಹೇಳ್ತಾರೆ. ನಾನು ನಿನಗೆ 10,000 ರೂಪಾಯಿಯ ಸೀರೆಯನ್ನ ಕೊಟ್ಟೆ, ಸಾವಿರಾರು ರೂಪಾಯಿ ಜೀನ್ಸ್ ಪ್ಯಾಂಟ್ ಕೊಟ್ಟೆ, ಇದರಿಂದ ಪುಣ್ಯ ಬರ್ತದೇನು ಅಂತೇಳಿ ಗಂಡನಾದಂತವ, ಆ ಹುಡುಗನಿಗೆ ತಂದೆಯಾದಂತವ ಕೇಳಿದಾಗ ಹೆಂಡತಿ ಹೇಳ್ತಾಳೆ, ನೋಡಿ, ನನ್ನ ಸಪ್ತಪದಿಯನ್ನ ತುಳಿದು ಹೆಂಡತಿ ಅಂತೇಳಿ ಸ್ವೀಕಾರ ಮಾಡಿಕೊಂಡು ಬಂದಿರಲ್ಲ, ನನಗೆ ನೀವು ನನಗೆ ಉಣಿಸ್ಬೇಕು, ತಿನ್ನಿಸ್ಬೇಕು, ಬಟ್ಟೆ ಕೊಡಬೇಕು, ನನಗೇನು ಕಡಿಮೆ ಆಗ್ಲಾರ್ದಂಗೆ ನೋಡ್ಕೊಳ್ಳೋದು ಅದು ನಿಮ್ಮ ಧರ್ಮ ಇದೆ. ಇದನ್ನು ಮಾಡುವುದರ ಮೂಲಕ ನಿಮಗೆ ಪುಣ್ಯ ಬರೋದಿಲ್ಲ ಅಂತ ಹೇಳಿದ್ರು.